ನಮಸ್ಕಾರ ವೀಕ್ಷಕರೇ, ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾದ ಘಟನೆ ರೈತರ ಗೋಳಾಟವನ್ನು ತಿಳಿದು ಕಂದಾಯ ಅಧಿಕಾರಿಗಳು ಕೃಷಿ ಇಲಾಖೆಯ ಅಧಿಕಾರಿಗಳ ಸಮೇತ ಗುಂದ್ವಾನ್, ನಂದರ್ಗಿ, ಸಿಗನಾಪುರ್ ಗ್ರಾಮಗಳಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಆನಂದ್ ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂದರ್ಗಿ ಗ್ರಾಮಸ್ಥರಾದ ಕೆಎಂಎಫ್ ನಿರ್ದೇಶಕರು ವಿಜಯಪುರ ಮತ್ತು ಬಾಗಲಕೋಟ್ ಸಂತೋಷ್ ಪಾಟೀಲ್ ಮಾತನಾಡಿ, ಒಟ್ಟಾರೆ ಚಡ್ಚಾನ್ ಮತ್ತು ಇಂಡಿ ತಾಲೂಕಿನಲ್ಲಿ ಧಾರಾಕಾರವಾಗಿ ಸುರಿದ ಮಳೆಗೆ ಈರುಳ್ಳಿ, ಮೆಕ್ಕೆಜೋಳ, ತೊಗರಿ ಸಂಪೂರ್ಣವಾಗಿ ಕೊಳೆತು ಹಾನಿಗೀಡಾಗಿವೆ. ಎಲ್ಲ ರೈತರಿಗೆ ಸಮನಾಗಿ ಯಾವುದೇ ತಾರತಮ್ಯ ಮಾಡದೆ ಪರಿಹಾರ ಕೊಡುವಂತೆ ಮನವಿ ಮಾಡಿದರು. ನಂದರ್ಗಿ ಗ್ರಾಮದಲ್ಲಿರುವ ಹಳ್ಳಕ್ಕೆ ಯಾವುದೇ ತರನಾದ ಸೇತುವೆ ಇರುವುದಿಲ್ಲ. ಶಾಲಾ ಕಾಲೇಜುಗಳಿಗೆ, ಸಾಮಾನ್ಯರು ಶಹರಗಳಿಗೆ ಪ್ರಯಾಣಕ್ಕೆ ಬಳಸುವ ರಸ್ತೆ ಮಧ್ಯೆ ಹಳ್ಳ ಇರುವುದರಿಂದ ಇದಕ್ಕೊಂದು ನಡುವೆ ಸೇತುವೆ ನಿರ್ಮಾಣ ಮಾಡುವಂತೆ ವಿನಂತಿಸಿಕೊಂಡರು. ಎಲ್ಲ ರೈತರು ಒಂದೇ ತಾಯಿ ಮಕ್ಕಳು, ಆದ್ದರಿಂದ ಯಾರಿಗೂ ಅನ್ಯಾಯವಾಗದಂತೆ ಸರ್ಕಾರದಿಂದ ಬರುವಂತಹ ಪರಿಹಾರ ಸರಿಯಾಗಿ ರೀತಿಯಲ್ಲಿ ಪರಿಶೀಲನೆ ಮಾಡಿ ಸರಿಯಾದ ರೀತಿಯಲ್ಲಿ ಪರಿಹಾರ ಕೊಡುವಂತೆ ಸರ್ಕಾರದ ನಿಯಮಗಳಿಗೆ ಪ್ರಕಾರ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಕೆ ಆನಂದ್ ತಿಳಿಸಿದರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ರಿಷಿ ಆನಂದ್, ಚಡಚಣ ತಹಶೀಲ್ದಾರ್ ಸಂಜಯ್ ಇಂಗ್ಳೆ, ಚಡಚಣ ತಾಲೂಕಾ ಕಾರ್ಯ ನಿರ್ವಹಣಾಧಿಕಾರಿ ಸಂಜಯ್ ಖಡಗೇಕರ್, ತಾಲೂಕಾ ಕೃಷಿ ಅಧಿಕಾರಿ ಮಹಾದೇವ್ ಅಯ್ಯೂರ್, ಕಂದಾಯ ನಿರೀಕ್ಷಕರು ಗುರುಶಾಂತ್ ಬಿರಾದಾರ್, ಕಂದಾಯ ಆಡಳಿತಾಧಿಕಾರಿ ಮಹಾಂತೇಶ್ ಗುರುಬಟ್ಟಿ, ದಾನಪ್ಪ ಕತ್ನಳ್ಳಿ ಹಾಗೂ ಗುಂದ್ವಾನ್, ನಂದರ್ಗಿ, ಶಿಗನಾಪುರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
Sir.
ಎಲ್ಲಿ ಯಾ- ಎಲ್ಲಿ
ಈ ತೊಗರಿ ಹೆಂಗ್ ನೋಡಕ್ ಹೋಗುನ್ರಿ?
ಗಾಡಿಗಳು ಐವತ್ತು.
ಕೆರೆ ಕಡೆ ಒಯ್ಬೇಕಾಗ್ತದ.
ಅಲ್ವ ರೀ.
ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ಮಕ್ಕಳಿಗೆ ಗೊತ್ತಾಗಲ್ಲ. ಅದು ಬ್ಯಾರಿಕೇಡ್ ಮಾಡಿ
ಅಂದ್ರೆ
ಎಷ್ಟು ಎಷ್ಟು ಪ್ಲಾಟ್?
ಕನ್ಸೂಟ್ ಆದಂಗ.
ನಮ್ದೇನು ಖರ್ಚಿಲ್ಲ.